ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನಿರಬೇಕು ಅಂತ ಕೇಳ್ಕೊಳ್ತಾ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬಂದು ಬುಧವಾರದ ವ್ಲಾಗ್ ಆಗಿರುತ್ತೆ. ಒಂದು ಸ್ವಲ್ಪ ಬಟ್ಟೆ ಇದ್ವು, ಬಟ್ಟೆ ಒಣಗಾಕೋಣ ಅಂತ ಮೇಲಕ್ಕೆ ಬಂದಿದ್ದೆ. ಮನೆ ಮೇಲೆ ಬಟ್ಟೆ ಒಣಗಾಕ್ಬಿಟ್ಟು ಕೆಳಗಡೆ ಬಂದು ನೋಡಿದರೆ ನಮ್ಮ ಹಸ್ಬೆಂಡ್ ಈ ಅವತಾರದಲ್ಲಿದ್ದರು. ಏನಪ್ಪ ಈ ಅವತಾರದಲ್ಲಿದ್ದಾನೆ ಅಂತ ನೋಡಿದೆ. ಆಮೇಲೆ ಅವ್ರು ಹೇಳಿದರು, ಉಗಾದಿ ಸ್ನಾನ ಮಾಡ್ತಿದ್ದೀನಿ ನಾನು ಅಂತಂದರು. ಇನ್ನೂ ಉಗಾದಿ ಇನ್ನೂ ಆರು ತಿಂಗಳೈತಲ್ಲ ರೀ, ಇವಾಗಲೇ ಮಾಡ್ತಿದ್ದೀರ ಎಣ್ಣೆ ಹಚ್ಕೊಂಡು ಅಂತಂದೆ. ಇಲ್ಲ, ನಾನು ಹಂಗೆ ಡಿಫ್ರೆಂಟಾಗಿ ನಾನು ಮಾಡೋದು ಅಂತಂದರು. ಸೊ ಆಮೇಲೆ ಹೇಳಿದರು, ಸುಗಂಧರಾಜ ಗಿಡಗಳಿಗೆ ಔಷಧಿ ಹೊಡಿಬೇಕಿತ್ತು, ಸೊ ಹಾಗಾಗಿ ಫುಲ್ ಪವರ್ ಇದೆಯಂತೆ ಮೆಡಿಷನ್ನು. ಸೊ ಹಾಗಾಗಿ ಅವ್ರು ಹೇಳಿದ್ರಂತೆ ಮೆಡಿಷನ್ ಅಂಗಡಿಯವರು, ಕೊಬ್ಬರಿ ಎಣ್ಣೆ ಹಚ್ಕೊಬಿಟ್ಟು ಬಾಡಿಗೆ ಎಲ್ಲ ಮೈಗೆ ಮಖಕ್ಕೆ ಎಲ್ಲ ಹೊಡಿಬೇಕಪ್ಪ ನೀನು ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ಅವರು ಮಖಕ್ಕೆ ಮತ್ತು ಮೈಗೆಲ್ಲ ಕಾಲು ಕೈಗೆ ಎಲ್ಲ ಹಚ್ಕೊಂಡ್ರು ಕೊಬ್ಬರಿ ಎಣ್ಣೆ. ಮತ್ತು ಒಂದು ಸ್ವಲ್ಪ ಬೆನ್ನಿಗೆ ಹಚ್ಬೇಕಿತ್ತು, ಸ್ವಲ್ಪ ಹಚ್ಚು ಅಂದರು. ನಾನು ಬೆನ್ನಿಗೆ ಹಚ್ಚಿದೆ. ಹಚ್ಚಿದ ಮೇಲೆ ಇಲ್ಲಿ ಬಂದು ಪಂಪ್ ಹಾಕ್ಕೊಂಡು ಎಲ್ಲ ರೆಡಿ ಆದರು. ನನ್ನ ಮಗ ಫುಲ್ಲು ಫಾಸ್ಟಾಗಿ ಹೊಲ್ಟಿದ್ದ. ಹಾಂ, ನಮ್ಕಿನ್ನ ಮುಂಚೆನೇ ಅವನು ಹೊಲ್ಟ್ಬಿಟ್ಟಿದ್ದ ರೆಡಿಯಾಗಿ ತೋಟದಕ್ಕೆ ಹೋಗೋಕ್ಕೆ. ಇನ್ನು ನಮ್ಮ ಅಜ್ಜಿ ಬಂದು ರಾಗಿ ಮಾಡ್ತಿದ್ಲು. ಒಂದು ಸ್ವಲ್ಪ ಧೂಳು ಭಾಳ ಇದೆ, ಅಂದರೆ ಸೊಸೈಟಿ ರಾಗಿನೇ ನಾವು ಮುದ್ದೆ ಮಾಡೋದು, ಅದಕ್ಕೆ ಹಿಟ್ಟು ಖಾಲಿಯಾಗಿತ್ತು. ಬಿಸಿಲೇ ಹೊಡೆದಿರಲಿಲ್ಲ, ಎರಡು ಮೂರು ದಿವಸ ಆಗಿತ್ತು. ಸೊ ಹಾಗಾಗಿ ಗಾಳಿನೂ ಇರಲಿಲ್ಲ. ಅದಕ್ಕೆ ಇವತ್ತು ಗಾಳಿ ಇದೆ ಅಂತ ಹಾಕ್ಕೊಂಡಿದ್ಲು. ಧೂಳು ಸ್ವಲ್ಪ ಭಾಳ ಇದೆ ಅಂತ ಈ ಥರ ತೂರ್ತಿದ್ದಾಳೆ. ಈ ಥರ ತೂರಿದರೆ ಎಲ್ಲ ಧೂಳೆಲ್ಲ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ತೂರು ತೂರ್ತಿದ್ದಾಳೆ. ಇನ್ನು ಬಂದು ನಮ್ಮ ಹೆಣ್ಮಗಳು ಮತ್ತು ನಮ್ಮ ತಾತ ಎಲ್ಲರೂ ಹೊರ್ಗಡೆ ಕುಂತಿದ್ವಿ. ನಾವು ಅಷ್ಟೇ ಸ್ವಲ್ಪ ಹತ್ತು ಹತ್ತುವರೆ ಆದ್ವಿ ಆಗಿಬಿಟ್ರೆ ಎಲ್ಲ ಕೆಲಸ ಮುಗಿದ ಮೇಲೆ ಈ ಥರ ಹೊರ್ಗಡೆ ಕುತ್ಕೊಬಿಡ್ತೀವಿ ನಾವು. ಒಂಥರ ಟೈಮ್ ಪಾಸ್ ಚೆನ್ನಾಗಾಗುತ್ತೆ ನಮಗೆ. ಎಲ್ಲರೂ ಬರ್ತಾರೆ ನಮ್ಮ ಮನೆ ಹತ್ರ ಕುತ್ಕೊಳ್ಳೋದಕ್ಕೆ, ಕುಂತಿದ್ರು ಎಲ್ಲರೂ. ಏನು ಬಂದ್ವಿ ತೋಟದಕ್ಕೆ. ನಾ ನನ್ನ ಮಗ ಫುಲ್ ಮುಂಚೆನೇ ಬಂದುಬಿಟ್ಟ, ಅವನ ಫ್ರೆಂಡು ಗಣ ಅಂತ ಅವನು ಮತ್ತು ನನ್ನ ಮಗ ಮುಂದೆ ಮುಂದೆ, ನಾನು ಹಿಂದೆ ಬರ್ತಿದ್ದೆ. ಇನ್ನು ಅವ್ರ ಔಷಧಿ ಅಂಗಡಿಯವರು ಹೇಳಿದ್ರಂತೆ, ಅಂದರೆ ಆರು ಚೊಂಬು ನೀರು ಹಾಕ್ಕೊಳ್ರಿ, ಏನು ಇದ್ದಿದ್ದು ಮೆಡಿಷನ್ ಅದ್ರಕ್ಕ ಹಾಕ್ಕೊಳ್ರಿ ಎಲ್ಲ ಅಂತ ಹೇಳಿದ್ರಂತೆ. ಸೊ ಹಾಗಾಗಿ ಅಳತಿ ಮಾಡಿ ಆರು ಚೊಂಬು ಹಾಕಿದ್ರು. ನೋಡಿ, ಇದು ಕೊಟ್ಟಿದ್ದಾರೆ ಮೆಡಿಷನ್ನು ಈ ಟೈಪು. ಇದು ಒಂದು ಲೀಟ್ರಿಂದು. ಇದು ಇದು ಮ ಒಂದು ಲೀಟ್ರ್ ಆಗಲ್ಲ ನಮಗೆ, ಅಂದರೆ ಒಂದು ಒಂದೂವರೆ ಎಕರೆ ಐತಲ್ವ ನಮ್ಮದು ಸುಗಂಧರಾಜ. ಸೊ ಹಾಗಾಗಿ ಇದು ಒಂದು ಲೀ ಒಂದೂವರೆ ಲೀಟ್ರ್ ಕೊಟ್ಟಿದ್ದಾರೆ. ಇನ್ನೊಂದು ಟೈಪ್ ಕೊಟ್ಟಿದ್ದಾರೆ, ಒಟ್ಟು ಎರಡು ಟೈಪ್ ಮೆಡಿಷನ್ ಕೊಟ್ಟಿದ್ದಾರೆ. ಎರಡನ್ನೂ ಒಂದೇ ಸತಿ ಹಾಕ್ಕೊಂಡು ಕಲಿಸ್ಕೊಂಡು ಹೊಡಿಬೇಕಂತೆ. ಅದಕ್ಕೆ ನಮ್ಮ ಫುಲ್ ಪವರ್ ಇದೆ ಕಂಡ್ರೆ, ನಾನು ಎಷ್ಟು ದೂರ ನಿಂತ್ಕೊಂಡಿದ್ದೀನಿ, ಇದು ಎಷ್ಟು ಸ್ಮೆಲ್ ಬರ್ತಿದೆ ಗೊತ್ತಾ, ಫುಲ್ ಪವರ್ ಇದು ಒಂಥರ. ಅದಕ್ಕೆ ನಮ್ಮ ಹಸ್ಬೆಂಡು ಮಾಸ್ಕ್ ಹಾಕ್ಕೊಂಡಿದ್ದಾರೆ ನೋಡಿ, ಮಾಸ್ಕ್ ಹಾಕ್ಕೊಂಡು ಹಾಕ್ತಿದ್ದಾರೆ. ಅದೊಂಥರ ನೀರಿದ್ದಂಗೆ ಕಣ್ರಿ, ಫುಲ್ಲು ಒಂದು ಲೋಟದಾಗ ಕೊಯ್ದುಬಿಟ್ರೆ ನೀರು ಯಾವುದು ಇದು ಮೆಡಿಷನ್ ಯಾವುದು ಅಂತ ಗೊತ್ತೇ ಆಗಲ್ಲ, ಆ ಥರ ಇದೆ ಫುಲ್ಲು ನೀರು ಟೈಪು. ಏನೋ ಅರ್ಧ ಲೀಟ್ರ್ ಸಪ್ರೇಟ್ ಕೊಟ್ಟಿದ್ದರು, ಅದು ಹಾಕ್ತಿದ್ದಾರೆ.
ಮತ್ತು ಇನ್ನೊಂದು ಟೈಪ್ ಕೊಟ್ಟಿದ್ದಾರೆ. ಇದು ಸೇಪ್ ಇನ್ನು ಇನ್ನೊಂದು ಟೈಪ್ ಇದೆಯಲ್ಲ, ಅದು ಒಂಥರ ಗಸಗಸೆ ಇದ್ದಂಗೆ ಇದಾವೆ ಕಣ್ರಿ ಒಂಥರ. ಇದೇನು ಮಮ್ಮ ನಾನು ಗಸಗಸೆ ಇದ್ದಂಗೆ ಇದ್ದಾವೆ ಅಂತಂದರೆ, ಹ್ಞೂ ಗಸಗಸೆ ತಿನ್ನು ಬಾ ಅಂತಂದರು. ಏ ಅವರು ಬಾಟ್ಲಿನೇ ಮುಟ್ಕೊಡ್ಸಲ್ಲ, ಔಷಧದ ಬಾಟ್ಲಿ, ಇನ್ನು ತಿನ್ನಕ್ಕೆ ಬಿಡ್ತಾರ ಅಂತ ಅಂದ್ಕೊಂಡು ನಾನು ಮನ್ಸಲ್ಲಿ ಸುಮ್ಮನೆ ಆದೆ.
ಔಷಧಿ ಎಲ್ಲ ಕಲಸಿದಾರ, ಆ ಖಾಲಿ ಬಾಟ್ಲಿ ಇದಾವ, ಸೈಡಿಗೆ ಇಡ್ತೀನಿ ಕೊಡು ಮಾಮ ಅಂತ ಕೇಳಿದ್ರೆ ಕೊಡಲ್ಲ. ಏ ಏನು ಬೇಡ, ಔಷಧಿ ಮುಟ್ಟಬೇಡ ಅಂತ ಹೇಳ್ತಾರೆ. ಇನ್ನು ತಿನ್ನು ಗಸಗಸೆನ ಅಂತ ಇದ್ದಾರೆ ನೋಡಿ. ಒಂಥರ ಗಸಗಸೆ ಸೇಮ್ ಗಸಗಸೆ ಇದ್ದಂಗೆ ಇದಾವೆ ಕಣ್ರಿ, ಗುಳಿಗೆ ಒಂಥರ ಸಣ್ಣವು. ಅವು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅಂತ ಹೇಳಿದ್ರಂತೆ. ಒಂದು ಐದು ನಿಮಿಷ ಹತ್ತು ನಿಮಿಷ ಚೆನ್ನಾಗೆ ಒಂದು ಕ ಕೋಲು ತಗೊಂಡು ಬಕೆಟಲ್ಲಿ ತಿರುಬೇಕಂತೆ, ಚೆನ್ನಾಗಿ ಮಿಕ್ಸ್ ಮಾಡಬೇಕಂತೆ. ಹಾಗೆ ನಮ್ಮ ಹಸ್ಬೆಂಡ್ ಅವರು ಮಾಡಿದರು. ಒಂದು ಐದು ನಿಮಿಷ ಕಚ್ಚಿ ಚೆನ್ನಾಗಿ ಕ್ಲೀನಾಗಿ ಮಿಕ್ಸ್ ಮಾಡಿದರು. ಏನೋ ಡ್ರಮ್ಮಿಗೆ ಹಾಕ್ಕೊಂಡ್ರು. ಇದು ಬಂದು ಪೆಟ್ರೋಲ್ ಪಂಪಲ್ಲಿ ಹೊಡಿತಿದ್ದಾರೆ, ಯಾಕಂದರೆ ಫುಲ್ ಪ್ರೆಷರು ಚೆನ್ನಾಗಿರುತ್ತೆ ಔಷಧಿ ಹೊಡೆಯೋಕ್ಕೆ, ಅದಕ್ಕೆ ಈ ಥರ ಪೆಟ್ರೋಲ್ ಪಂಪಲ್ಲಿ ಹೊಡಿತಿದ್ದಾರೆ. ಇದು ಏನು ರೋಗಕ್ಕಪ್ಪ ಅಂತ ನೀವು ಕೇಳ್ಬೋದು. ಇದು ಮುಟ್ರಿಕೆ ರೋಗ ಅಂತಾರೆ. ಈಗ ಚಳಿಗಾಲನೇ ಅಷ್ಟು, ಈಗ ಎಲ್ಲ ಕಡೆನೂ ಅಷ್ಟೇ. ಯಾಕಂದರೆ ನಮ್ಮದೊಂದೇ ಅಂತಲ್ಲ, ಚಳಿಗಾಲ ಬಂದರೆ ಸಾಕು ಈ ಥರ ಹೂವನೇ ಅಳ್ಳಲ್ಲ. ಹೊಸ ಲಾಕ್ ಬಂದಿರುತ್ತೆ ಗುಚ್ಚು, ಆ ಗುಚ್ಚಲ್ಲಿ ಹೂವನೇ ಅಳ್ಳಲ್ಲ, ಎಲ್ಲ ಮುಟ್ರಿಕೆ ರೋಗ ಬಿದ್ದುಬಿಟ್ಟು ಅಲ್ಲೇ ಮುದುರ್ಕೆಂತಿದೆ ಹೂವು, ಆ ಥರ ರೋಗ. ಸೊ ಒಂದು ವಾರಕ್ಕೊಂದು ಎರಡು ಮೂರು ಸತಿ ಹೊಡಿಬೇಕು ಕಣ್ರಿ ಆ ರೋಗಕ್ಕೆ. ಹಾಗಾದರೆ ಫುಲ್ ಕಂಟ್ರೋಲ್ ಮಾಡ್ಬೋದು, ಇಲ್ಲ ಅಂತಂದರೆ ಏನು ಹೂವನೇ ಬರಲ್ಲ ಕಣ್ರಿ, ನಮ್ಗೆ ಇಳುವರಿನೇ ಬರಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ಮೊನ್ನೆ ಒಂದು ಹದಿನೈದು ದಿವಸ ಆಗಿತ್ತು ನಾವು ಹೊಡೆದು, ಮತ್ತು ಈಗ ಹೊಡಿತಿದ್ದಾರೆ. ಈ ಚಳಿಗಾಲ ಹೋಗೋ ತನಕ ಈ ಥರ ಹೊಡಿತಾನೆ ಇರಬೇಕು ಮೇಲೆ ಮೇಲೆ ಔಷಧಿ. ಫಸ್ಟು ಅಂದರೆ ಅದು ನಮ್ಮವು ಮೂವತ್ತಾರು ಬೋದಿದ್ದಾವೆ, ಸಾರಿ ಸಾರಿ ಮೂವತ್ತೆರಡು ಬೋದಿದ್ದಾವೆ. ಮೂವತ್ತೆರಡು ಬೋದಕ್ಕೂ ಒಂದು ಕ್ಯಾನು ಎರಡು ಬೋದಿಗಾಗೋಷ್ಟು ಹೊಡಿಬೇಕು ಅಂತ ಹೇಳಿದಾರಂತೆ. ಅಂದರೆ ಹದಿನಾರು ಕ್ಯಾನಿಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈಗ ನಮ್ಮ ಕ್ಯಾನ್ ಹಾಕ್ಕೊಂಡಿದ್ದಾರಲ್ವ, ಆ ಕ್ಯಾನಲ್ಲಿ ಎರಡು ಬೋದಿಗೆ ಹೊಡಿಬೇಕು ನಮ್ಮ ಹಸ್ಬೆಂಡು. ಅದಕ್ಕೆ ಈ ಕಡೆ ಫಸ್ಟ್ ಸಾಲು ಹೊಡ್ಕೊಂಡು ಹೋದರು. ಈ ಕಡೆನೇ ಸ್ವಲ್ಪ ಭಾಳ ಇರೋದು ರೋಗ, ಸೊ ಹಾಗಾಗಿ ಫಸ್ಟ್ ಈ ಕಡೆಯಿಂದನೇ ಹೋಗ್ತಿದ್ದಾರೆ, ಮತ್ತು ಆ ಕಡೆಯಿಂದ ಆ ಕಡೆ ಸಾಲು ಹೊಡ್ಕೊಂಡು ಬರ್ತಾರೆ. ಇಲ್ಲಿ ಬಂದು ನಾವೇ ಒಂದು ಕನಕಾಂಬ್ರದ ಗಿಡ ಹಾಕಿದ್ವಿ ನೋಡಿ, ಎಷ್ಟು ಚೆನ್ನಾಗಿ ಅರಳಿದೆ ಹೂವು, ಎಷ್ಟೊಂದು ಸಿಕ್ಕು ಗೊತ್ತಾ. ನನ್ನ ಮಗಳಿಗೆ ಮುಡ್ಸಿದ್ರೆ ಒಂದು ಅರ್ಧ ಜಡೆ ಅಷ್ಟು ಬರ್ತವೆ ನನ್ನ ಮಗಳಿಗೆ, ಅಷ್ಟೊಂದು ಸಿಕ್ಕಿದ್ದು. ಸೊ ಅವನ್ನ ಯಾಕೆ ಸುಮ್ಮನೆ ಹಂಗೆ ಗಿಡದಲ್ಲಿ ಬಿಡಬೇಕು ಅಂತ ನಾನು ಹೂವು ಬಿಡಿಸ್ಕೊಂಡು ಮನೆಗೆ ಬಂದೆ. ಇನ್ನು ನೋಡಿ ಆ ಕಡೆಯಿಂದ ಹೊಡ್ಕೊಂಡು ಬರ್ತಿದ್ದಾರೆ, ಈ ಥರ ನಿಧಾನಕ್ಕೆ ಬರ್ತಿದ್ದಾರೆ. ಯಾಕಂದರೆ ಫುಲ್ ಸ್ವಲ್ಪ ರೋಗ ಭಾಳ ಇತ್ತಲ್ವ, ಸೊ ಹಾಗಾಗಿ ನಿಧಾನಕ್ಕೆ ಹೊಡ್ಕೊಂಡು ಬರ್ತಿದ್ದಾರೆ. ಫುಲ್ ಪ್ರೆಸರಾಗ ಅಂತಂದರೆ ಮೀಡಿಯಮ್ ಪ್ರೆಸರಿಗೆ ಇಟ್ಕೊಂಡಿದ್ದಾರೆ. ನಮ್ಮ ಹಸ್ಬೆಂಡ್ ಹೇಗೆ ಅಂತಂದರೆ ಕೆಲಸ ನಿಧಾನಕ್ಕಾದ್ರೂ ನೀಟಾಗಿ ಆಗಬೇಕು, ಆ ಥರ ಅವರು ನಿಧಾನಕ್ಕೆ ಈಗ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವರು ಇವೆಲ್ಲ ಮುಗಿಸೋ ಅಷ್ಟೊತ್ತಿಗೆ ನಾಲ್ಕು ಗಂಟೆ ಐದು ಗಂಟೆ ಆಗ್ತದೆ ನೋಡ್ರಿ, ಅಷ್ಟೊತ್ತು ಹೊಡಿತಾರೆ. ನೀವೇ ಲೆಕ್ಕ ಹಾಕ್ರಿ ಇನ್ನು ಯಾವ ರೀತಿ ಹೊಡಿಬೋದು ಅಂತ. ಇನ್ನು ಕೂಲಿ ಔಷಧಿ ಹೊಡಿಯೋಕೆ ಕೂಲಿ ಇಟ್ಬಿಟ್ರೆ ಇನ್ನೇನು ಅವರು ಈಗ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಹನ್ನೆರಡು ಹನ್ನೆರಡುವರೆಗೆ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. ನನ್ನ ಗಂಡ ಹಂಗಲ್ಲ ಕಣ್ರಿ, ಈಗ ನಿಧಾನ ಅಂತಂದರೆ ಫುಲ್ ಹೇಳಿದ್ನಲ್ಲ, ಈಗ ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ
ಇಪ್ಪತ್ತೆರಡು ನಿಮಿಷ ತೊಗೊಂಡಿದ್ದಾನೆ. ನೀವೇ ಲೆಕ್ಕ ಹಾಕ್ರಿ ಇನ್ನು ಯಾವ ಟೈಪ್ ಬಂದಿರ್ಬೋದು ಅವರು. <laughs> ಅಷ್ಟು ನಿಧಾನಕ್ಕೆ ಹೊಡಿತಾರೆ. ಇನ್ನು ನಾನು ಹೂವು ಬಿಡಿಸ್ಕೊಂಡು ಮನೆಗೆ ಹೊರಟೆ. ನನ್ನ ಮಗ ಬಂದಿದ್ದ, ಅವನು ಮುಂಚೆನೇ ಓಡೋದ ಮನೆಗೆ. ನಾನು ಹೂವು ಬಿಡಿಸ್ಕೊಂಡು ಬಂದೆ. ಇನ್ನು ಇಲ್ಲಿ ನೋಡಿ, ಒಂದೇ ಗಿಡದಲ್ಲಿ ನೋಡು ಒಂದು ಮೂರು ನಾಲ್ಕು ಗಿಡ ಇದ್ದಾವೆ, ಅದರಲ್ಲಿ ಒಂದು ಹತ್ತು ಹದಿನೈದು ಲಾಕ್ ಬಂದಿದ್ದಾವೆ. ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ ಲಾಕು. ಇನ್ನು ಮನೆಗೆ ಬಂದೆ. ಮನೆಗೆ ಬಂದರೆ ಇಲ್ಲೇನೋ ನನ್ನ ಮಗ ನನ್ನ ಮಗ ಮಗಳು ಮತ್ತು ನನ್ನ ಗಣ ಅಂತ ಇವನು ಏನೋ ಬಿಸ್ಕೆಟ್ ತೊಗೊಬಂದು ಕೇಕ್ ಮಾಡ್ತೀವಂತ ಕ ಮಾಡ್ತಿದ್ರು. ಇದಕ್ಕೆ ಸ್ವಲ್ಪ ಸಕ್ಕರೆ ಮತ್ತು ಹಾಲು ಹಾಕಿದಾರಂತೆ, ಕಲಸಿದ್ದಾರೆ. ಇನ್ನು ಇದನ್ನ ಏನು ಮಾಡ್ತಾರೋ ಗೊತ್ತಿಲ್ಲ, ಏನೋ ಫ್ರಿಜ್ ಒಳಗಡೆ ಇಡ್ತಾರೋ ಏನೋ ಕುಕ್ಕರಿಗೆ ಹಾಕೊತಾರೋ ಗೊತ್ತಿಲ್ಲ. ಇದೊಂದು ಸ್ವಲ್ಪ ಕುಕ್ಕರಿಗೆ ಹಾಕಕ್ಕೆ ಬರಲ್ಲ, ಅದೇನು ಮಾಡ್ತಾರೆ ಇನ್ನೂ ನನ್ನನ್ನೇನು ಕೇಳಲಿಲ್ಲ. ನಾನೇ ಕೇಳಿದರೆ ಹೇಳ್ತೀನಿ ಫ್ರಿಜ್ ಒಳಗಡೆ ಇಡ್ರಿ ಬಿಸ್ಕೆಟ್ ಆಗುತ್ತೆ ಮತ್ತೆ ಅದು ಅಂತ. ನೋಡಿ ಈ ಥರ ಚೆನ್ನಾಗಿ ಕಲಿಸ್ತಿದ್ದಾರೆ. ಅದನ್ನು ಸ್ವಲ್ಪ ಕುಕ್ಕರಿಗೆ ಹಾಕಕ್ಕೆ ಬರಲ್ಲ, ಸೊ ಹಾಗಾಗಿ ನಾನು ಹಾಗೆ ಹೇಳ್ತೀನಿ. ನನ್ನ ಮಗಳು ಏನು ಮಾಡ್ತೀಯ, ವಿಡಿಯೋ ತೆಗಿತಿದೀಯಮ್ಮ ಅಂತ ಕೇಳಿದ್ಲು. ಹ್ಞೂನಮ್ಮ ಅಂತಂದೆ. ಇನ್ನು ನೋಡಿ ಮನೇಲಿ ಇದ್ಬಿಟ್ರೆ ಇದೇ ಕೆಲಸ ಕಣ್ರಿ ನಮ್ಮ ಹುಡುಗರ್ದು, ಏನಾದರೂ ಒಂದು ಚಾಷ್ಟೆ ಮಾಡ್ತಾನೆ ಇರ್ತಾರೆ.
ಮತ್ತೆ ಫ್ರೆಂಡ್ಸ್.
ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೆ ನಾಳೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ bye, take care, bye bye.